ಏ ಪಾರ್ವತಿ, ಒಂದ್ ಚರಿಗೆ ನೀರು ತುಂಬ. ಮಗಳೆಲ್ಲಿಗಳು?
ಅದಾಳ್ರಿ ಒಳಗ.
ಕರಿ ಒಂದಿಟ್ಟಾಕಿನ.
ನಿರ್ಮಲಾ, ನಿರ್ಮಲಾ, ನಿಮ್ಮ ಅಪ್ಪರ ಕರೆ ಹತ್ರ ಬರವ.
ಅಪ್ಪ.
ಬಾರ್ವಾ, ಏನ್ ಮಾಡಕತ್ತಿದ್ದಿ ಒಳಗ ಮಗು?
ಏನಿಲ್ಲಪ್ಪ, ಸುಮ್ಮಿದ್ದೆ, ಹೇಳ.
ಮುಂದ ಏನವ ಸಾಲಿ ಅಂತ ಮುಗೀತ್ ನಿಂದು?
ಸಾಲ್ ಮುಗೀತು, ನೌಕರಿ ಹುಡುಕ್ಬೇಕು ಅನ್ಕೊಂಡೇನಿ.
ನೌಕರಿ ಇರ್ಲಿ, ಹಿಂದಾಡೆ ನೌಕರಿ ನೋಡಕತ್ತ ನಿನ್ನ ಮದ್ವಿ ಮಾಡ್ಬೇಕಂತ ಮಾಡೀನಿ ಈಗ.
ಮದುವೆ?
ಹಾ,
ಈಗರೆ ಸಾಲಿ ಮುಗ್ದದ, ಈಗ ಮದುವೆ?
ಮದ್ವಿ ಮಾಡು ತಂಗಿ, ಬೆಳೆದ್ ನಿಂತದಿ. ಮತ್ತ ಯಾರಿಗೆ ಕೊಡ್ಬೇಕಂತ ಮಾಡೀನಿ ಗೊತ್ತತ್ತೇನ್ ನಿನ್ನ?
ಯಾರಿಗೆ ಕೊಡ್ಬೇಕನ್ನೋದ ಡಿಸೈಡ್ ಮಾಡ್ಬಿಟ್ಟಿ?
ಹಾ,
ಹ್ಮ್, ಯಾರು?
ನನ್ನ ಮುದ್ದು ಕಂದ ಬಾಲು ಕೊಡ್ಬೇಕಂತ ಮಾಡೀನಿ ನಿನ್ನ.
ಮಾಮ, ಎಷ್ಟ್ ಸಾರಿ ಹೇಳ್ಬೇಕು ನನಗ? ಬಾಲುನು ಹೆಸರು ಎತ್ತಬೇಡ ನಮ್ಮ ಮನ್ಯಾಗ ತೇಲಿಲ್ಲ ನಿನಗ. ಮತ್ತು ಬಾಲು ಕೊಡ್ತನ ತೇತಿ ಯಾಕ ಮುಂದೆ ನಿಂತ ನಿನಗ ಹೊರ ನಂಗೆ ಕಾಣವಲ್ಲ.
ಏಯ್, ನಮ್ಮ ಮನೆ ವಿಷಯದಾಗ ನೀ ಏನು ಮಾತಾಡಕ್ ಹೋಗ್ಬೇಡ ತಂಗಿ. ಯಾರಿಗೆ ಹೆದರುದು ಕೊಳಮಿಲ್ಲ. ನಿನ್ನ ಮನಸ್ಸು ಏನಾಯ್ತು ಹೇಳ. ಹಾ, ನನ್ನ ಮಗಳದಾಳ, ನಾ ಯಾರಿಗೆ ಬೇಕಾದವ್ರಿಗೆ ಕೊಡ್ತೀನಿ. ಅದನ್ನ ಕೇಳಕ್ ನೀನ್ ಯಾರು?
ನಿನ್ನ ಮಗಳದಾವ ನೀ ಹೇಳ್ತಿ, ನಮ್ಮ ಅಕ್ಕನ ಮಗಳದಾಳ, ಆಗು ಹಕ್ಕ ನನಗೂ ಐತಿ.
ಹಾ, ಇರ್ಲಿ
ಬರೀ ಬಾಲು ಬಾಲು ಸಾಹಿತ್ಯ ಅಲ್ಲ, ಅವೇನ್ ದೊಡ್ಡ ಕೋಟೆ ಪುತ್ತೇನ ಬಾಲು?
ಮಗ, ಯಾರಿಗೆ ಹೆದರುದು ಕೊಳಮಿಲ್ಲ. ಏನ್ ಹೇಳಿನಿ ವಿಚಾರ ಮಾಡಿ ಹೇಳ. ಹಾ, ನನ್ನ ಮುದ್ದು ಕಂದ. ಹಾ ಇವ ನಾನು ಬರ್ತನ. ಹಾ.
ನೋಡ್ದಲ್ವೇ ಅಕ್ಕ, ನಿನ್ನ ಗಂಡ ಹೆಂಗ್ ಮಾತಾಡ್ತಾನ? ಆ ಆಳ್ ಮನುಷ್ಯ ಕೊಡ್ಬೇಕಂತ ಹೊಂಟಾನಕ್ಕಿನ.
ಸುಮ್ಮಿರತ್ತಮ್ಮ, ನಾನೆಲ್ಲ ತಿಳಿಸಿ ಹೇಳ್ತನ. ನೋಡುವ ತಂಗಿ, ನೀರ ದೊಡ್ಡ ಸಾಲಿ ಕಲ್ತಕಿ. ಹ್ಮ್ ಮುಂದ ನಿಮ್ಮ ಅಪ್ಪ ಬಾಲು ಕೊಟ್ಟ ನಿನ್ನ ಮದ್ವಿ ಮಾಡ್ತನತ್ತಾನ. ಇದಕ್ ನಿನಗ್ ನಿಂದರ ಒಪ್ಪಿಗೆ ಐತೇನವ? ಹಾ,
ಯವ್ವ, ಅಪ್ಪ ಏನ್ ಮಾಡಿದ್ರು ವಿಚಾರ ಮಾಡಿ ಮಾಡಿರ್ತಾನ. ಅವ ಏನೇ ವಿಚಾರ ಮಾಡಿದ್ರು ಅದು ಬರೋಬ್ಬರನೇ ಇರ್ತೈತಿ.
ಏನ್ ಮಾತಾಡಕತ್ತೀಯ ತಂಗಿ ನೀನು? ನಿಮ್ಮ ಅಪ್ಪನ ಗತೆ ನಿಂದು ತಲೆ ಹುಚ್ಚಿಡೋತ್ ನೋಡ. ಬಾಲು ಬಾಲು ಅಂತ ಹೇಳಿ ನಮ್ಮ ತಮ್ಮ ಏನ್ ಕಡಿಮೆ ಆಗೈತೆ ಅಂತ ಮಾತಾಡಕತ್ತಿ ನೀನ? ಹಾ, ದೊಡ್ಡ ಬಿಸ್ನೆಸ್ ಮ್ಯಾನ್ ಹಾಕಣ ಅಂತವ್ನ ಕೊಟ್ಟು ಮದ್ವಿ ಮಾಡ್ರೆ ನಿಂದು ಒಂದ್ ಸ್ವಲ್ಪ ಡಿಮಾಂಡ್ ಹೆಚ್ಚಾಕತಿ. ಹೋಗಿ ಹೋಗಿ ಆ ದುಡ್ಡು ತಿನ್ನವ್ ನಾ ಮದ್ವೆ ಅಕ್ಕನಂತೀಯಲ್ಲ, ನಿನ್ ತಲೆಯಾಗು ಬುದ್ಧಿ ಇಲ್ಲ ನೋಡವ ನಿಮ್ಮ ಅಪ್ಪನ ತರ.
ಲೇ ನಿರ್ಮಲ, ನಿಮ್ಮ ಅಪ್ಪನ ಬೆಣ ಹತ್ತಕ್ ಹೋಗ್ಬೇಡ. ಅವೇನ ದೊಡ್ಡ ಇದು ಸಾಲಿ ಕಲ್ತಾವಲ್ಲ, ನೀನು ಸಾಲಿ ಕಲ್ತಕದಿ.
ನೋಡು
ಅಂಥವ್ನ ಮದುವೆ ಆದಿ ಅಂದ್ರ ಕೂಲಿ ಆಳು ಮಂದಿ ಮದುವೆ ಆಗ್ಯಾಳ ತಿಳ್ಕೊತಾರ ಮಂದೆಲ್ಲ. ಅದ ನನ್ನಂಥವ್ನಾಗ ಬಿಸ್ನೆಸ್ ಮ್ಯಾನ್ ಆಗ್ಯಾಳ ತಿಳ್ಕೊತಾರ. ಊರಾಗ ನಿಂದು ಸ್ವಲ್ಪ ಮರ್ಯಾದೆ ಉಳಿತೈತಿ. ನಿಮ್ಮ ಅಪ್ಪಗ ಬಾಲೊಂದು ಹುಚ್ಚಿಡ್ದೈತೆ ಅವಂಗ. ಬರೀ ಬಾಲು ಬಾಲು ಸಾಯ್ತ ನಿಮ್ಮ ಅಪ್ಪ.
ನೋಡ್ ತಂಗಿ, ನಿಮ್ಮ ಅಪ್ಪ ಬಂದ ನಿನ್ನ ಕೇಳಿದಂದ್ರ ಯಪ್ಪ ನಾವನ್ ಆಗಂಗಿಲ್ಲ, ನಮ್ಮ ಮಾವನ ಮದ್ವೆ ಹಾಕಣಂತ ಹೇಳಿ ನೀನ. ಏನ ಏನ್ ನನ್ನ ಮಾತು ಕೇಳ್ತೀನಿ, ನಿಮ್ಮ ಅಪ್ಪನ ಮಾತು ಕೇಳ್ತೀನಿ?
ಅವ್ವ, ಪರಿಸ್ಥಿತಿ ಬಂದ್ರ ನಾನು ನಿನ್ನ ಮಾತು ಮೀರ್ತೀನಿ, ಆದ್ರ ಅಪ್ಪಂದಲ್ಲ.
ನೋಡಿದೆ ವೇ ಅಕ್ಕ, ನಿನ್ನ ಮಗಳ ಹೆಂಗ್ ಮಾತಾಡೋಕ್ಕಾಳ? ನಿನ್ನ ಗಂಡ ಹಾಕಿ ತಲೆ ತುಂಬ್ಸ್ಯಾನ, ಬಾಲನ ಮದುವೆ ಬಾಲನ ಮದುವೆ ಆಗತ್ತೇಳಿ. ಒಂದ್ ವೇಳೆ ಎಲ್ಲಾರ ಬಾಲನ ಮದುವೆ ಆಗಿ ಒಪ್ಕೊಂಡ್ರ ನಾ ಸುಮ್ಮರಂಗಿಲ್ಲ. ಮತ್ತ
ಮತ್ ಇದಕ್ಕೆ ಏನ್ ಮಾಡೋತಿ ತಮ್ಮ ನೀ?
ಇದನ್ನ ಎಲ್ಲಿ ಪಚ್ ಮಾಡ್ಬೇಕಲ್ಲಿ ಮಾಡತನ, ಒಟ್ಟ ನೀ ಅಂಜಬೇಡ. ನಾ ಹೇಳ್ದಂಗ ಅಷ್ಟ ಕೇಳಿ.
ಏನ್ ಮಾಡ್ತಿ?
ನಾ ಮಾಡ್ತೀನಲ್ಲ, ನೀ ತಲೆ ಕೆಡ್ಸ್ಕೋಬೇಡ. ನಾ ಹೋಗಿ ಈಗ ಒಬ್ರಿಗೆ ಏನ್ ಹೇಳ್ಬೇಕಲ್ಲ ಅದ್ರ ಮುಟ್ಸೇ ಬರ್ತಾನೆ. ನಾ ಬರುವವರೆಗೂ ನಿನ್ ಮಗನ ಹೊರಗೆ ಬಿಡಿಬೇಡಕ್ಕೇನ.
ಆಯ್ತಪ್ಪ, ಅದೇನ್ ಮಾಡ್ಬೇಕಂತೀವ ಮಾಡ್ಕೊಂಬಾ ನೀನ್.
ಏನ ಮಾಡ್ಕೊಂಡ್ ಬರ್ತಾನ ಇದ್ರ ಹೋಗಿ.
ಬಾಲು,
ಹೇಳ್ರಿ ಗೌಡ್ತೇವ್ರಿ, ಏನ್ ಈ ಕಡೆ ಬಂದ್ರಿ?
ಆರಾಮದಿ?
ಹಾ ಆರಾಮ್ದನ್ರಿ.
ನೀನು ಈ ರೀ ಗೌಡ್ತರಿ ಅನ್ನೋದೆಲ್ಲ ಬಿಟ್ಬಿಡು. ನಿನಗ ವಿಷಯ ಗೊತ್ತದ ಇಲ್ಲ ಗೊತ್ತಿಲ್ಲ ನನಗ, ಆದ್ರ ನಮ್ಮಪ್ಪ ಒಂದು ನಿರ್ಧಾರ ತಗೊಂಡನ.
ಏನಾತ್ರಿ?
ಏನತ್ರಿ ಹಂಗಂದ್ರ ನಾ ಅಪ್ಪಿನ ಹೇಳಿಲ್ಲ ನಿನಗ?
ನನ್ಗೇನು ಗೊತ್ತಿಲ್ರಿ.
ಏನಿಲ್ಲ ಬಾಲು, ನಮ್ಮಪ್ಪ ನಿನಗ ನನ್ ಕೊಟ್ಟು ಮದ್ವಿ ಮಾಡ್ಬೇಕ ಅನ್ಕೊಂಡನ. ಇದು ನಿನ್ನ ಅಭಿಪ್ರಾಯ ಏನ?
ಬ್ಯಾಡ್ರಿ ಗೌಡ್ತಾರ, ಬ್ಯಾಡ್ರಿ. ನಾನು ನಿಮ್ ಮನ್ಯಾಗ ದುಡ್ಕೊಂತೀನಿ, ನಾನು ಅಪ್ಪಾರ ಸಲುವಾಗಿ ದುಡಿತೇನ್ರಿ. ಅದನ್ ಬಿಟ್ಟ ನಿಮ್ನ ಮದ್ವೆ ಆಗಂದ್ರ ಹೆಂಗ್ ಆಕತ್ರಿ?
ಅಲ್ಲೋ, ಅಪ್ಪರ್ ಅಪ್ಪರ್ ಅಂತಿ, ಮತ್ತ ಅಪ್ಪರ್ ಮೇಲೆ ಅಷ್ಟ್ ನಿನ್ನ ಗೌರವ ಇದ್ರ ಅವ್ರ ಮಾತೆ ನೀ ಹ್ಞೂ ಅನ್ನಬೇಕ್ಲಾ?
ನೀವು ಬಿ ಎಸ್ ಅಲ್ಲಿ ಕಲ್ತರಿ, ರಗಡ ತಿಳ್ವಕಿದ್ದಾರ ಅದಾರಿ. ಅದ್ರಾಗ ನೀವು ಹುಡ್ತಾನ ಬಾಯ ಬಂಗಾರ ಚಮಚ ಇಟ್ಕೊಂಡ ಹುಟ್ಟಿರಿ. ನಮ್ಮಂತ ಆ ಮನುಷ್ಯನ ಮದುವೆ ಆಗಿ ಏನ್ ಸುಖ ಕಾಣೋರ್ದಿರಿ? ಕಮ್ಗ ನೌಕರ ಮದ್ವೆ ಆಗ್ರಿ, ಜೀವನ ಚಲೋ ಇರ್ತೈತಿ. ಅವ್ರ ಏನೋ ಗೌಡ್ರ ಹಂಗ ಹೇಳ್ತಾರ, ಅವ್ರಿಗೆ ತಲಿ ಕೆಟ್ಟದ್ರಿ. ಅವ್ರಿಗೆಲ್ಲ ತಲಿ ಕೆಡ್ಸ್ಕೊಬ್ಯಾಡ್ರಿ ಗೌಡ್ತಾರ ನೀವು.
ಏನ್ ಬಿ ಎ ಓದ್ರೇನೋ, ಏನ್ ಶ್ರೀಮಂತ್ರಿದ್ರೇನೋ, ಏನ್ರ ತಗೊಂಡ್ ಹೋಗ್ತೀವನ್ನ ಹೋಗುವಾಗ? ಇಲ್ಲ, ಎಲ್ಲಾ ಇಲ್ಲೇ ಬಿಟ್ಟು ಹೋಗುದೈತಿ. ನೋಡ್ ಬಾಲು, ನೀನು ನಮ್ಮ ಅಪ್ಪನ ಶಾಣೆ ಅಲ್ಲ, ನಾನು ನಮ್ಮ ಅಪ್ಪನ ಶಾಣೆ ಅಲ್ಲ. ನಮ್ಮ ಅಪ್ಪ ನಿರ್ಧಾರ ಮಾಡನಂದ್ರ ಅದಕ್ಕೇನೋ ಒಂದ್ ಅರ್ಥ ಇರ್ತೈತಿ. ಸೊ ನಾ ಹೇಳತ್ತೀನಿ ಕೇಳು, ಸುಮ್ ಒಪ್ಕೋ.
ಅಲ್ಲ, ನೀವು ಮಾತಾಡೋದು ಬರೋಬರ್ ಐತ್ರಿ, ಆದ್ರ ಇಷ್ಟು ಹುಟ್ಟು ದೊಡ್ಡವ ಅಂದ್ರಿ ಅಪ್ಪಾರ್ದ ಒಂದು ಮಾತು ಮೀರಿಲ್ಲ. ಆದ್ರ ನೀವು ನನಗೊಂದ್ ಸಹಾಯ ಮಾಡ್ಬೇಕ್ರಿ. ಇದು ನಿಮ್ ಕೈ ಅಲ್ರಿ, ನಿಮ್ ಕಾಲ ತಿಳ್ಕೊತೇನ್ರಿ. ಹೆಂಗಾರ ಮಾರಿ ಗೌಡ್ರಿಗೆ ನೀವೇ ಹೇಳಿ ನನ್ ಮದ್ವಿನ ಆಗೋದಿಲ್ಲ ಅಂತ ಹೇಳ್ಬಿಡ್ರಿ. ನನ್ ಮದ್ವೆ ಆಗಲ್ಲ ಅಂತ ಹೇಳ್ಬಿಡ್ರಿ ನೀವು.
ಹ್ಮ್ ನಾನು ಅಷ್ಟೇ, ಹುಟ್ಟದಾಗಿಂದ ನಮ್ಮ ಅಪ್ಪನ್ ಮಾತ್ ಮೀರೇ ಇಲ್ಲ. ನಮ್ಮಪ್ಪ ಏನಂತನ್ಲ ಅದಕ್ ನಾನು ಹೂನ.
ಬ್ಯಾಡ್ರಿ ಗೌಡ್ತಾರ, ನನ್ನ ಮಾತ್ ಕೇಳ್ರಿ.
ಬಾಲು, ಏ ಬಾಲು, ಬಾಯ್ಲೆ.
ಏನಂತ್ರಿ?
ನೋಡ, ನಮ್ಮ ಮಾವ ನಿನಗೆ ಹೆಣ್ಣು ಕೊಡ್ತಾನ ಅಂತೇಳಿ ನಮ್ಮ ಅಕ್ಕನ ಕೂಡ ವಾದ ಮಾಡತ್ತಾನ ಹೊಲ್ದಾಗ. ಈ ಮದ್ವಿಗೆ ಏನಾರ ನೀವು ಒಪ್ಕೊಂಡಿದ್ದಾದ್ರ ಸುದ್ದಿನ ಬೇರೆ ಆಕೈತ. ಮತ್ತೆ
ನೋಡ್ರಿ, ಅವ್ರೆಲ್ಲಿ ನಾ ಎಲ್ಲಿ? ಹಾ, ಆಕಾಶ ಭೂಮಿ ಒಂದ್ ಹಾಕಾಕತ್ತೇನ್ರಿ? ನಾನು ದುಡ್ಕೊಂತೀನ, ನಂದ ನನ್ ನೆಲೆಯಿಲ್ಲ. ಏನಂದ್ರೆ ನಾ ನೌಕರಿ ಮಾಡತ್ತೀನಿ, ನಂದಿನ ಹಿಂದ ಆಸ್ತಿ ಐತೆ, ನನಗ್ ಕೊಟ್ರೆ ಏನಾಗೋದೈತಿ? ಅದು ಅಪ್ಪಾರಿಗೆ ಎಷ್ಟ್ ಸಲ ಹೇಳೋರ್ ಅವ್ರಿಗೆ ಬುದ್ಧಿನೇ ಇಲ್ಲ. ಅವ್ರು ಯಾಕೆ ಹಿಂಗ್ ಮಾಡತ್ತಾರ ಅನ್ನೋದು ನನಗ್ ಗೊತ್ತಾಗತ್ತ. ನೀವೇನ ಚಿಂತೆ ಬಿಡ್ರಿ, ನಾನ ಅವ್ರನ್ನ ಮದ್ವಿ ಹಾಕೊಳೋದು ತಲ್ಯಾನ್ ತೆಗೆದ್ ಬಿಡ್ರಿ. ನಾ ಅಂತೂ ಮಾಡ್ಕೊಳಂಗಿಲ್ಲ, ನೀವು ಕಾಳಜಿ ಬಿಡ್ರಿ.
ನಮ್ಮ ಮಾವ ಒತ್ತಾಯ ಮಾಡಿದ ತಿಳ್ಕೊಂಡು ಎಲ್ಲಾರು ಮದ್ವಿಗೆ ಒಪ್ಕೊಂಡ್ ಏನಂದ್ರ ಆ ವಿಷಯ ಬೇರೆ ನಡೀತೈತಿ. ಅದ್ ಹೋಗ್ಲಿ ಬಿಡ. ನಾವ್ ಹೊಲ್ದಾಗ ಬಂದು ನಿನಗ್ ವಾರ್ನಿಂಗ್ ಮಾಡೇನಿ ಅಂತೇಳಿ ನಮ್ಮ ಮಾವಿಗೆ ಎಲ್ಲಾರು ಸುದ್ದಿ ಮುಟ್ಟಿದ್ದಾದ್ರ ಎಲ್ಲಿ ಸಿಗುತ್ತಿಲ್ಲ ಅಲ್ಲಿ ನಿತ್ತ ಜಾಗದಾಗ ನೀನು ಸುಟ್ಟು ಹಾಕ್ತಾನ. ಮತ್ತೆ ಹುಷಾರ್ಲೆ ಮಾತಾಡ್ತಾ ಬಾ ನಮ್ಮ ಮಾವನ್ ಕೂಡ. ಏನ ಮದಿಗೆ ಆಗುದು ಬಿಡುದು ವಿಚಾರ ಅಲ್ಲಿ ಇರ್ತೈತಿ. ನಮ್ಮ ಮಾವಿಗೆ ಹೆಂಗಾರ ಮಾಡಿ ನಮ್ಮ ಮಾವನ ಪ್ರೀತಿಗಾಗಿ ಒಪ್ಕೊಂಡ್ ಎಲ್ಲಾರ ಅಲ್ಲಿ ನಾಟಕ ಮಾಡಿದ್ವು ನೆತ್ತ ಜಾಗದಾಗ ಅಡ್ಡ ಅಡ್ಡ ಕಡಿತಾನ. ಮತ್ತೆ ಹುಷಾರಾಗಿರ್ತ ಕಲಿ.
ತಂಗಿ, ಮೊನ್ನೆ ಒಂದು ವಿಷಯ ಹೇಳಿನ್ಲೆ, ಒಂದಿಟ್ಟು ತಿಳ್ಕೊಂಡ ಹೇಳುವ, ಯಾರಿಗೂ ಭಯ ಮಾಡ್ಕೋಬೇಡ ಅಂತ ಹೇಳಿದ್ನಿ. ಏನಾಯ್ತವ?
ಯಪ್ಪ, ನಿನಗ್ ಹೇಳ್ಬೇಕಂದ್ರ ನೀ ಹೇಳ್ದಂಗ ನಾ ಕೇಳ್ತೀನಿ. ಆದ್ರ ಬಾಲುಗೂ ಒಂದ್ ಮಾತ್ ಕೇಳಿ ನೋಡ್ದೆ ನಾನು. ಅವ ಅವನಿಗ್ ಮನ್ಸ ಇಲ್ಲ ಮದ್ವೆ ಆಗುದು. ಹಿಂಗಾದ್ರ ಹೆಂಗಪ್ಪ?
ನೋಡವ, ತೊಟ್ಲಾಗಿದ್ದಾಗ ನೆನ್ಕೊಂಡ ಇಲ್ಲಿ ತನಕ ಜೋಪಾನ ಮಾಡೀನಿ. ನನ್ನ ಮಾತು ಹೆಂಗೆ ಮೇರ್ತಾನತ್ತಿ ನೀನು? ಮೀರಾಕ್ ಸಾಧ್ಯ ಇಲ್ಲ. ಯಾಕ ತಿಳ್ಕೊ, ಹೊರಗೆ ಕೊಟ್ಟಿನಿ ಅಂದ್ರೆ ನನಗೆ ನೀ ದೂರ ಅಕ್ಕಿ. ಇರೋದು ಒಂದು ಮುದ್ದಿನ ಮಗಳು, ನಿನ್ನ ಬಿಟ್ಟಿರಾಕ ನನಗೆ ಆಗ್ತೈತೇನೋ? ಇಲ್ಲ. ಬಾಲು ಕೊಟ್ಟನಂದ್ರೆ ಅವನು ಇಲ್ಲೇ ಇರ್ತಾನೆ, ನೀನು ಇಲ್ಲೇ ಇರ್ತಿ. ಈ ಈ ಒಂದು ಐಶ್ವರ್ಯ ಏನು ಮನಿ ಐತ್ಲೆ, ಈ ಮನಿಯೆಲ್ಲ ಅವಂದ ಆಕತಿ, ಆಸ್ತಿ ಎಲ್ಲ ಅವಂದ ಆಕತಿ. ಆ ಹುಡುಗ ಏನು ತಿಳ್ಕೊಳನ್ ಗೊತ್ತೈತೇನ? ಇವರು ದೊಡ್ಡ ಶ್ರೀಮಂತರು, ನಾ ಇವ್ರಲ್ಲಿ ಕೂಲಿ ಮಾಡ್ತೀನಿ, ಅದಕ್ಕೆ ಮದುವೆ ಆಗಕ್ಕೆ ಒಲ್ಲೆ ಅಂತಾನ. ರಮ್ಮ ಶಿವಣಸ್ತಾನ ನಾನ.
ಅಲ್ಲಪ್ಪ, ನೀ ಇದ್ರ ಮಾಡ್ಕೋ ಅಂತಿ, ಅವ್ವ ಇದ್ರ ಬ್ಯಾಡ್ ಅಂತಾಳ. ನಾ ಯಾರ್ ಮಾತ್ ಕೇಳ್ಬೇಕು?
ಆಕಿ ಮಾತು ಕೇಳಕ್ ಹೋಗ್ಬೇಡ. ಅವ್ರು ತಮ್ಮ ಕೊಡ್ಬೇಕಂತ ಚಿಂತೆ ಎತ್ತಿಕಿದು. ಅವ ಲಪಂಗದಾನ. ಮೊನ್ನೆ ಐದು ಲಕ್ಷ ಹೋದಾನಲ್ಲ, ಅಲ್ಲಿ ಗೋವಾಕ್ ಹೋಗ್ಯಾನ. ಗೋವಾದಾಗ ಹಡಗನ್ಯಾಗ ಇಸ್ಪೇಟ್ ಆಡ್ತಾರತ್ತ, ಅಲ್ಲಿ ಹುಡುಗ್ಯಾರ ಜೋಡಿ ಡ್ಯಾನ್ಸ್ ಮಾಡ್ತಾರತ್ತ. ಅಂತ ಕೆಟ್ಟ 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 ಹೊಲಸು ಚಟ ಅದವ್ವ. ಅವ್ ಕೊಟ್ಟನಂದ್ರ ಈ ಆಸ್ತಿ ಮಾರಿ ನೀನು ಇಲ್ಲಿ ಬಿಟ್ಟು ಹೋದಂದ್ರ ನಾ ಏನು ಮಾಡ್ಲಿ? ಬ್ಯಾಡವ ಅಂತವ್ರಿಗೆ, ಅಂತ ಕೆಟ್ಟ ಮಂದಿಗೆ ಬೇಡ. ನಿನ್ನ ಮನಸ್ಸತ್ತಿಲ್ಲ ಬಾಲ್ನಾಗೋದು.
ಯಪ್ಪ, ನೀ ಹೇಳುದು ಅರ್ಥ ಐತಿ. ಯಾಕಂದ್ರ ಈ ಆಸ್ತಿ ಮತ್ತೊಬ್ರ ಪಾಲಾಗಾಕ ನಾ ಯಾಕ್ ಬಿಡ್ಲಿ? ಈ ಆಸ್ತಿನೂ ಕಾಯ್ತೀನಿ, ನಿನ್ ಮಾತು ಕಾಯ್ತೀನಿ.
ನನ್ನ ಶಾಣ ಮಗ, ಮುದ್ದು ಮಗ ಯಾವ
ಆಯ್ತು, ಆದ್ರ ಆ ಬಾಲು ನೀ ಹೆಂಗ್ ಕನ್ವಿನ್ಸ್ ಮಾಡ್ತಿ ಮಾಡ.
ಮಾಡ್ತೇವ. ನಿನ್ನ ಮರ್ಜಿ ಇದ್ರೆ ಮಾಡ್ತೀನಿ, ನಿನ್ನ ಮನುಷ್ಯನ ಇರೋದು ಯಾವಾಗೂ ಹೋಗಂಗಿಲ್ಲ ತಾಯಿ.
ಹ್ಮ್,
ನಾನು
ನಾನು ಅಷ್ಟೇಪ್ಪ, ನೀ ಹೇಳ್ದಂಗೆ ಕೇಳ್ತೀನಿ.
ಬಾಲ್ಮೇಲ ಮನಸ್ಸತಿ ನನ್ನ ಮುದ್ದ ಕಂದ. ಇರ್ಲಿ ಇರ್ಲಿ, ನಾನು ಕೇಳ್ತೀನಿ ಅವನ. ಆಚೆ ಕಡೆ ತೋಟ ಕರ್ಕೊಂಡು ಹೋಗಿ ರಂಬಿಸಿ ಕೇಳಿ ಹ್ಞೂ ಅನಿಸ್ತೀನಿ. ಆ ಹುಚ್ಚ ನಾಯಿನ ಮದುವೆ ಆದಿ. ಹ್ಮ್, ನನ್ನ ಮಗಳಂದ್ರ ಮುದ್ದಾದ ಮಗಳು. ನಾನು ಹಾಕಿದ ದರಿನ ದಾಟುದಿಲ್ಲವ. ಸಾಲಿ ಕಲ್ತ ಇಟ್ಟು ದೊಡ್ಡಕ್ಕೆ ಆದ್ರೂ ಕೂಡ ಸಣ್ಣ ಮಗುವಿನ ಮನಸ್ಸತ್ತೆ ನಿಂದು.
ನೋಡಿದನ ವೇ ಅಕ್ಕ, ನಿನ್ನ ಗಂಡ ಹೆಂಗ್ ಮಾತಾಡ್ತಾನ?
ಹೌದ್ ನೋಡ್ತಮ್ಮ, ನಾ ಎಷ್ಟ್ ಹೇಳ್ರು ನನ್ನ ಮಾತ್ ತಿಳ್ಕೊ ಅವ್ರವ್ರು.
ಹಂಗಲ್ವೇ, ತನ್ನ ಮಗಳಿಗೆ ಕೂತ್ ತಾನ ಬುದ್ಧಿ ಹೇಳಕತ್ತಾನ, ಆ ಬಾಲ್ಯನ ಮದುವೆ ಆಗತ್ತೇಳಿ.
ಅದಕ್ಕೆ ಏನ್ ಮಾಡೋಣ ತಮ್ಮ ನೀ?
ನೋಡಿ ಅಕ್ಕ, ನನ್ ತಕ ಒಂದ್ ಪ್ಲಾನ್ ಐತಿ, ಹಂಗ ಮಾಡಿದ್ರ ನಮ್ ಕೆಲಸ ಸಕ್ಸಸ್ ಆಕೈತಿ ನೋಡ.
ಏನದು? ಅದೇನ್ ಮಾಡ್ತಿಪ್ಪ ನೀನು?
ಹೆಂಗಿದ್ರು ಬಾಲ್ಯಾಗ ನೀನ ಊಟ ಕೊಡ್ತಿದ್ ದಿವ್ಸ ದಿನನಿತ್ಯ ನಿನ್ನ ಕೈಯನ್ ಊಟನ ಮಾಡ್ತಾನಲ್ಲ, ಊಟಕ್ಕ ಕೊಡುವಾಗ ಹಣದಾಗ ನಾ ವಿಷ ತಂದು ಕೊಡ್ತೀನಿ, ಆ ವಿಷ ಹಾಕಿ ಮಿಕ್ಸ್ ಮಾಡಿ ಅವ್ನ ಕೈಯಾಗ ಕೊಡು, ತಿಂದ ಅವ್ ಸತ್ತ ತಿಳ್ಕೊ, ಇಡೀ ಆಸ್ತಿಗೆಲ್ಲ ನಾವ ಅಧಿಕಾರ ಹಾಕಿವ್.
ಹೌದು ಹೌದು. ಅಲ್ಲ ತಮ್ಮ, ಅವಂಗ ಇಸ ಹಾಕಿ ಕೊಲ್ಲುನ್ ಅಂತ ಹೇಳ್ತೀನಿ. ನಾಳೆ ನಿಮ್ಮ ಮಾವ ಬಂದ್ ಕೇಳ್ರಿ ಏನ್ ಹೇಳೋಣಪ್ಪ ನಾವು?
ಏವಾ ಅವನ್ಯಾಗ ತಲೆ ಕೆಡ್ಸೋತಿ ನಿನ್ ಗಂಡಂದ? ನಾಳೆ ಬಾಲ್ಯ ಸತ್ಯಂದ ಅವ ಏನಂದ್ರು ಅನಸ್ಕೊಳಕ್ ನಾ ರೆಡಿ ಇದ್ದೇನೆ, ಆತಿಲ್ಲ?
ನೋಡಪ್ಪ ತಮ್ಮ, ನಿನ್ನ ಮಾತ್ ಮೀರ್ಲಾರ್ಕ ಹ್ಞೂ ಅನ್ಬೇಕಾಗಿತ್ ನಾನು. ನೀ ಏನ್ ಮಾಡ್ತೀವ ಮಾಡಪ್ಪ, ನೀ ಹೇಳ್ದಂಗ ಕೇಳ್ತೀನಿ ನಾನು.
ನೋಡಕ್ಕ, ಬಾಲ್ಯ ಸತ್ರ ನನ್ನ ಮದ್ವೆ ಆಕೈತಿ ಅನ್ನೋದು ನನ್ ಕನ್ಫರ್ಮ್ ಆಗೈತಿ. ಯಾಕಂದ್ರ ನಿನ್ ಗಂಡ ಅವನ್ ಮ್ಯಾಲ ಬಾಳ ಹುಚ್ಚಾಗ್ಯಾನ, ತನ್ನ ಮಗಳಿಗೆ ಕೂತು ತಿಳಿಸೋದೆಲ್ಲ ನಾವು ಕಣ್ಣಾರ ನೋಡಿದಿಲ್ಲ.
ಅದ್ನ ನಾನು ನೋಡಿನಪ್ಪ, ಎಲ್ಲ ತರ ಮಗಳಿಗೆ ಹೇಳಾಕತ್ತಿದ್ ನೋಡ್ತಮ್ಮ.
ಅವಾಗ ತಿಳ್ಕೊಂಡೆ, ಅವಾಗ ತಿಳ್ಕೊಂಡೆ ಬಾಲ್ಯ ಕೊಲ್ಬೇಕಂತೇಳಿ.
ತಮ್ಮ, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ. ನಾನು ನನ್ನ ಮಗಳನ್ನ ಕೊಟ್ಟ ಮದುವೆ ಮಾಡ್ಬೇಕಂತ ಮಾಡೇನಿ ನಿನಗೆ. ಏನತ್ತತ್ ನಿನ್ನ ಮನಸ್ಸ?
ಬ್ಯಾಡ್ರಿ ಗೌಡ್ರ, ಸುಮ್ಮ ನಿಮ್ ಹೇಳಾಕ್ ಕೊಟ್ಟ ಮದ್ವಿ ಮಾಡ್ರಿ, ನೀವು ಚೆನ್ನಾಗಿರ್ತೀರಿ, ಆಕಿನೂ ಚೆನ್ನಾಗಿರ್ತಾನು.
ಯಾಕ
ನನ್ ಸಂಬಂಧ ಹೊತ್ತೇರಿ ಬರೀ ಜಗಳ ಆಗ್ತೈತಿ ನಿಮ್ಮಲ್ಲಿ. ನಾ ಏನ್ರಿ ನೀವ್ ಹೇಳ್ದಂಗ ಇಲ್ಲಿ ದುಡ್ಕೋತ ಆರಾಮಾಗಿ ಚಂದಂಗ ಅದೇನಿ, ನಿಮ್ ಸೇವಾ ಮಾಡ್ಕೋತ ಇರ್ತಾನ. ನಿಮ್ ಮಗಳ ನನಗ್ ಕೊಟ್ಟ ಆಕಿ ಜೀವನ ಹಾಳ್ ಮಾಡ್ಬೇಡ್ರಿ.
ನಾವೊಂದು ಮಾತು ಹೇಳ್ತೀನಿ. ಹಿಂದ ನಿಮ್ಮ ಅಪ್ಪಗೆ ಮಾತು ಕೊಟ್ಟ ಮನುಷ್ಯ ಅದ ನೀ. ಇಟ್ಟು ಕೂಸಿದ್ದಾಗ ನಿಮ್ಮ ಅಪ್ಪ ನಾನು ಉಡ್ಯಾಗ ಹಾಕಿ ಹೋಗ್ಯಾನ. ನಿನ್ನ ಇಟ್ಟು ದೊಡ್ಡ ಬೆಳೆದ ನಿಂದಿಸಿ ದೊಡ್ಡ ಮಗನ್ ಮಾಡೀನಿ. ಆದ್ರ ಈಗ ನನ್ನ ಮಗಳನ್ನ ಬೇರೆ ಕಡೆ ಕೊಟ್ಟಿನಿ ಅಂದ್ರ ಎಂಥವ್ ಸಿಗ್ತಾನೋ ಏನು, ಮತ್ತ ನಿನ್ನ ಹೊರಗೆ ಬಿಟ್ಟಂಗ ಆಕತಿ. ಅದಕ್ಕ ಆಕಿನ ಮದುವೆ ಆದೆ ಅಂದ್ರ ಈ ಆಸ್ತಿಗೆಲ್ಲ ನಿನ್ನ ಒಡೆಯನ್ ಮಾಡ್ತಾನ.
ಬ್ಯಾಡ್ರಿ ಗೌಡ್ರ ಬ್ಯಾಡ್ರಿ. ಯಾವಾಗ ನೀವು ನನಗ ನಿಮ್ ಮಗಳ್ ಕೊಡ್ತಂತ ಯಾವಾಗ ಅಂದರ್ಲೆ ಅವಾಗಿಂದ ನಿಮಗೂ ನೆಮ್ಮದಿ ಇಲ್ಲ, ನನಗೂ ನೆಮ್ಮದಿ ಇಲ್ಲ. ಬರೀ ಹೊತ್ತೈತ್ರ ಮನ್ಯಾಗ ಬರೀ ಜಗಳ, ಹರ್ಯಾಗಿದ್ರ ಪೇ ಜಗಳ, ಇದೆಲ್ಲ ಬ್ಯಾಡ್ರಿ. ನಾನು ಕೊನೆ ತನಕ ನಿಮ್ ಸೇವಾ ಮಾಡ್ಕೊಂಡಿರ್ತೇನೆ. ನನಗೂ ಅದೊಂದು ಅವಕಾಶ ಕೊಡ್ರಿ. ನಿಮ್ ಮಗಳು ಕೊಟ್ಟ ನನ್ನ ಇಕ್ಕಟ್ಟಿಗೆ ಸಿಗಿಸ್ಬ್ಯಾಡ್ರಿ.
<laughs> ಹುಚ್ಚ, ನನ್ನ ಮಗಳನ್ನ ಆಗ್ಯದ ಬಳಕ ನೀ ಸೇವಾ ಮಾಡು, ಅದಕ್ಕ ಜನ ಮೆಚ್ಚುಗೆ ಕೊಡ್ತೈತಿ. ಹಂಗ ಸೇವಾ ಮಾಡಾಕೇನಪ್ಪ, ನೀನು ನನ್ನ ಎರಡು ಕಣ್ಣುಗಳಿದ್ದಂಗ. ನೀ ಏನಾರೇ ಹಾಕೊಲ್ಲಕ್ಕ ನಿನ್ನ ಮನಸ್ಸಿನಾಗ ಏನ್ ತಿಳ್ಕೊಲಕ್ಕ ನನ್ನ ಮಗಳ ಮದ್ವೆ ಆಗ್ಲೇಬೇಕು ನೀನು.
ಬ್ಯಾಡ್ರಿ ಗೌಡ್ರ, ಬ್ಯಾಡ್ರಿ. ನಿಮ್ ಸಲುವಾಗಿ ಜೀವ ಕೊಡೋ ಜೀವ ಕೊಡ್ತಾನೆ, ಆ ಮ್ಯಾಗಿಂದ ಬೀಳಂದ್ರೆ ಬೀಳ್ತಾನೆ. ಅದನ್ ಬಿಟ್ಟ ನನ್ ಮಗಳ ಮದ್ವಿ ಮಾಡ್ಕೋ, ಆಕಿದ್ರ ಚಂದ ಹಂಗಿರೋದು ತಲೆ ತೆಗೆದ್ ಬರ್ರಿ. ನಿಮ್ ಬಂಗಾರ ಅಂತ ಹಳೆ ಅದಾನು, ಕಣ್ಪಟ್ಟಿ ದೊಡ್ಡ ರೊಕ್ಕ ಐತ್ರಿ ನಮ್ ಕಡೆ, ಅವಂಗ ಕೊಟ್ಬಿಡ್ರಿ. ನಾನ್ ಕೊಟ್ಟ ಏನ್ ಮಾಡೋರು?
ಅಲ್ಲೋ, ನನ್ನ ಸಂಬಂಧ ಗಿಡದಾಗ ಬಿದ್ದು ಸಾಯ್ತನತಿ. ಅಲ್ಲೋ, ಹೊಣ್ಣ ಹೆಣ್ಣ ಮಣ್ಣ ಎಲ್ಲಾ ಕೂಡ ನಿನ್ನ ಮನೆಗೆ ಬರಾಕತ್ತೈತಿ. ಅಲ್ಲೋ, ನೀ ಎಲ್ಲಾರ ನನ್ನ ಮಗಳನ್ನ ಮದ್ವೆ ಆಗ್ಲಿಕ್ಕಂದ್ರ ನಾನ ಸತ್ತು ಹೊಕ್ಕಿನಿ, ನಾನ ಸತ್ತು ಹೊಕ್ಕಿನಿ, ನಾನ ಸತ್ತು ಹೊಕ್ಕಿನಿ.
ಬ್ಯಾಡ್ರಿ ಅಪ್ಪರ, ನೀವೆಲ್ಲ ಹಿಂಗ ಮಾತಾಡಿ ನನ್ ಕೊಲ್ಬ್ಯಾಡ್ರಿ. ನಾ ನಿಮ್ಮಲ್ಲಿ ಜೀವಾನ ಇಟ್ಟೇನ್ರಿ, ನಿಮ್ಮ ಮ್ಯಾಲ್ ಭಕ್ತಿನ ಇಟ್ಟೇನ್ರಿ. ಆಯ್ತ್ರಿ, ನೀವ್ ಹೆಂಗ ಹೇಳ್ತೀರಿ ಹಂಗ ಕೇಳ್ತೇನೆ. ಗೌಡ್ರ, ನಾನು ನಿಮ್ಮಿಂದ ಒಂದ್ ವಿಷಯ ಮುಚ್ಚಿಟ್ಟೇನ್ರಿ.
ಏನ್ ವಿಷಯ?
ಏನಂದ್ರ, ಆ ನಿಮ್ ಮನೆ ಅದಾನ್ರಲ್ಲ, ಅವತ್ತು ತ್ವರ ನೀರ್ ಹಾಸ್ಬೇಕಾರ ಅಲ್ಲಿ ಬಂದ ನನಗ ಆವಾಜ್ ಹಾಕ್ಯನ್ರಿ. ನಮ್ಮ ಅವನ ಮಗಳ ಮದುವೆಯಲ್ಲಿ ನೀ ಆದ್ರ ನಿನ್ ಹಗಲ ಸುಟ್ಟು ಬರ್ತನ ಅಂತ ಹೇಳಿ ಆವಾಜ್ ಹಾಕ್ಯನ್ರಿ. ಆದ್ರ ನನ್ನ ಕೈಯಾಗ ತಾಕತ್ತೆಲ್ಲ ತಿಳ್ಕೊಬ್ಯಾಡ್ರಿ. ಜವಾರಿ ಆಕಳ ಹಾಲು ಕುಡಿಸಿ ನಿಮ್ ಕೈಯಾಗ ಬೆಳೆದಿದ್ದ ದೇಹ ಇದು, ನಿಮ್ಮ ಮಾನ ಮರ್ಯಾದೆಗೆಲ್ಲ ಧಕ್ಕೆ ಆಗೈತೆ ಅಂತ ಹೇಳಿ ಸುಮ್ಮಿದ್ನಿ ಗೌಡ್ರ.
ಏ, ಇನ್ನೂ ಗೌರ ಅಂತೇನೋ? ಹೆಣ್ಣು ಕೊಡಾಕ ತಯಾರಾಗಿ ನಿಮ್ಮ ಮಾಮ ಅಂತ ಕರಿ.
ಆಯ್ತ್ರಿ ಮಾವಾರ.
ಶಬಾಷ್. ಅಲ್ಲೋ, ನನ್ನ ಮನೆ ಆಕಳ ಹಾಲು ಉಂಡ ಬೆಳೆದ ಈ ಶರೀರ, ಆಕಳ ಹಾಲ ರಕ್ತದಾಗ ಐತಿ ಬಾಲು, ರಕ್ತದಾಗ ಐತಿ. ಯಾರಿಗೂ ಹೆದರಾಕ್ ಹೋಗ್ಬೇಡ, ನಾನದನಿ. ಆ ಇಂಥ ನಾಯಿಗಳನ್ನ ಮುಚ್ಚಿ ಹಾಕಿ ಬಿಡ್ತೀನಿ. ಯಾರ ತಿಳ್ಕೊಂಡಾರ? ಊರು ನಡಗುಸು ಗೌಡ ನಾನು. ನಡಿ. ಏ, ಅಲ್ಯಾಕ್ ಕೂತೋ ಬಾಲು? ಅಲ್ಲೋ, ನಮ್ಮ ಮನಿ ಏನ್ ಮಾಡ್ಕೋಬೇಕಂದಾನೆ? ಯಾರೇ ಏನಾದ್ರು ನಾ ಅದನಿ, ಬಾ, ಎದ್ದು ಬಾ. ಹಾ, ಇನ್ನ ಅಲ್ಲಿ ಕುಂಡ್ರದು ಬಿಡವ ಅಲ್ಲಿ.
ಬ್ಯಾಡ್ರಿ ಮಾವ, ನಾ ಇಲ್ಲೇ ಇರ್ತಾನ, ಹೋಗ್ರಿ ನೀವು.
ಯಾಕ, ಎದ್ರ ಸಂಬಂಧ? ಅಲ್ಲೋ, ಮಗಳನ್ನ ಕೊಟ್ಟ ಕಲ್ಯಾಣ ಮಾಡ್ಕೊಳಕ್ ಓಡಾಡಕತ್ತೀನಿ, ಮತ್ ನೀನ ಬಾಗಲ್ದಾಗ ಕುಂಡ್ರದ ಬಿಡುವ ಅಲ್ಲೇ. ಈ ಮನಿ ಎಲ್ಲ ನಿಂದನು, ಬಾ ಬಾ, ಹಂಗ ಮಾಡಕ್ ಹೋಗ್ಬೇಡ. ಯಾರೇ ಏನಂದ್ರ ನಾ ಅದನಿ, ಬಾ ಇಲ್ಲಿ ಕುಂಡ್ರಿ. ಏ ಪಾರ್ವತಿ, ಏ ಪಾರ್ವತಿ, ಊಟಕ್ ತಗೊಂಬಾ, ಬಾಲು ಬಂದಾನ, ಕೊಡ ಊಟಕ್. ಹಾ, ಎಷ್ಟ್ ಹೇಳ್ತ ನಟ್ಟ ಕೇಳ್ಬೇಕ, ನಡಿ ಒಳಗ್.
ಮಾವರ
ಹ್ಮ್
ಆಡ ಮಲೋಕೋಣ ಕಾಂತತಿ ಒದರಾತತಿ ಗೊತ್ತ ಏನಾಗೈತಿ ನೋಡ್ಕೊಂಡು
ಊಟ ಮಾಡೋ ಹಿಂದಾಗಡೆ
ಅನ್ಗುಡ್ದ ಅದಕ್ಕೆ ಏನ್ ಯಾಕೈತಿ ಕಾಪ್ರಿ ಬನ್ನಿ.
ಏನಿವ ಹುಡುಗ ಹಿಂಗ್ ಮಾಡ್ತಾನ ನೋಡು. ಇವನ್ ಜೋಡಿ ಕೂಡಿ ಊಟ ಮಾಡ್ಬೇಕತ್ತ ನನ್ನ ಆಸೆ ಇತ್ತು. ಆದ್ರ ಒಂದ ತಾಟ್ನ್ಯಾಗ ಊಟ ಮಾಡ್ಬೇಕತ್ ಮಾಡೀನಿ. ಆಡ್ ಒದಿರ್ತು, ಬೆಕ್ಕು ಒದಿರ್ತು, ದನ ಒದಿರ್ತು ಅಂತ ಹೋಗಿಬಿಡ್ತಾನ. ಇವತ್ತ ಬಾಲುನು ಹ್ಞೂ ಅಂದ, ನನ್ನ ಮಗಳನ್ನ ಮದುವೆ ಅಕ್ಕನಂದ. ಬಹಳ ಖುಷಿ ಆಗೈತಿ ಇವತ್ತ, ಬಹಳ ಸಂತೋಷ ಆಗೈತಿ. ಆದ್ರ ಈ ಹುಡುಗನ್ ಜೋಡಿ ಒಂದ ತಾಟ್ನ್ಯಾಗ ಊಟ ಮಾಡ್ಬೇಕತ್ ಮಾಡೀನಿ. ಏನೋ ಆಡ್ ಒದಿರ್ತತ್ತ, ದನ ಒದಿರ್ದೊತ್ ಹೋಗ್ಬಿಟ್ಟ. ಆದ್ರ ಇವತ್ತಿನ ಸಂತೋಷನ ಭಾಳ ಐತಿ ನನಗ, ಬಹಳ ಖುಷಿ ಆಗೈತಿ ಇವತ್ತು ನನಗ. ಆದ್ರೆ ಈ ಬಾಲೂನ್ ತಾಟ್ನ್ಯಾಗನ ನಾವು ಊಟ ಮಾಡ್ಲೇನೋ ಅನ್ಸಾಕತೈತಿ. ನಾನು ಒಂದ್ ಎರಡು ತುತ್ತು ತಿಂದೇ ಬಿಡ್ತೀನಿ, ತಿಂದೇ ಬಿಡ್ತೀನಿ ಎರಡು ತುತ್ತು.
ಅಯ್ಯರಿ, ನೀವ್ಯಾಕ್ ತಿಂದ್ರಿ ಇದನ್ನ?
ಆ
ಆ ಶನಿನ್ ದೂರ ಮಾಡ್ಬೇಕತ್ತ ಅದ್ರಾಗ ಇಸ ಹಾಕಿದ್ ನಾನ, ನೀವ್ಯಾಕ್ ತಿಂದ್ರಿ?
ಆ ವಿಷ ಹಾಕಿದಿ?
ಹ್ಞೂನ್ರಿ. ಯವ್ವ ಏನ್ ಬತ್ತ ಯವ್ವ, ಅಯ್ಯೋ ಆಳ್ ಆಳ್ ಅಂತ ಹೇಳಿ ಅದ್ರ ದಶಿಂದ ನಿಮ್ ಜೀವಾನ ಕೊಡಾಕತ್ರೇನ್ರಿ ನೀವ?
ಮಾವರ ಮಾವರ ಅತ್ತಿರಿ ಏನಂತ್ರಿ ಮಾವರ?
ಯಪ್ಪ,
ಮಾವರ
ಓಯವ್ವ ಯವ್ವ,
ಏನಾಯ್ತಪ್ಪ ನಿನಗ?
ಮಾವರ
ಏನಿಲ್ವ, ಬಾಲುಗ ಊಟಕ್ಕೆ ಕೊಡಂದಿ, ನಿಮ್ಮವ್ವ ಅನ್ನದಾಗ ವಿಷ ಹಾಕಿ ಕೊಟ್ಟಾಳತ್ತ. ನಾನ ತಿಂದ್ಬಿಟ್ನಿ, ನಾನ ತಿಂದ್ಬಿಟ್ನಿ.
ಗೌಡ್ರ, ಆ ದೇವ್ರ ಮೋಸ ಮಾಡಿಬಿಟ್ರಿ. ಒಂದ್ ಸೆಕೆಂಡ್ದಾಗ ನಾ ತಿದ್ದಿದ್ರೆ ನನ್ನ ಜೀವ ತಗೋತಿದ್ದೆ, ನಿಮ್ಮನ್ನ ಉಳಿಸ್ಬೇಕಾಗಿತ್ರಿ. ನಾನಾ ಪಲ್ಲಾಗ ಆತ್ರಿ ಗೌಡ್ರ.
ಅಪ್ಪ ಯಾವಾಗ ನೀವು ಹೋಗುದ್ ನಡಿಯಪ್ಪ.
ಏನು ಆಗಿಲ್ಲ, ಬ್ಯಾಡಮ್ಮ ಬ್ಯಾಡಮ್ಮ ಬ್ಯಾಡಮ್ಮ.
ಅಪ್ಪ, ಏ ಯವ್ವ, ಸರಿ, ನಮ್ಮ ಅಪ್ಪನ್ ಬಿಡು, ನಮ್ಮ ಅಪ್ಪನ್ ಮುಟ್ಬೇಡ. ಈಗ ನಿನಗ ಹಾಲ್ ಕುಡ್ದಂಗ ಆಗಿರ್ಬೇಕಲ್ಲ. ಅಪ್ಪ, ಅಪ್ಪ ಏನಾಯ್ತಪ್ಪ? ಅಪ್ಪ ನಿನಗ ಏನಾಯ್ತಪ್ಪ?
ಮಾವರ, ನಿಮಗೆ ಹಿಂಗ ಆಗ್ಬಾರ್ದಾಗಿತ್ರಿ.
ಅಪ್ಪ
ಏ ನೀವ್ ಮನುಷ್ಯರಿದ್ರು ರಾಕ್ಷಸ ಇದ್ರು ಆಸ್ತಿ ಬೇಕಾದ್ರೆ ನಮ್ಮ ಮಾವ ಕೊಡ್ತಿದ್ ನಿಮ್ಗ. ಅಲ್ಲಾಗ ಮಾವನ ಜೀವ ತಗೊಂಡ್ರಲ್ಲ, ರಾಕ್ಷಸಗಳು ನೀವಲ್ಲ.
ಹೋರಿ ತಗೋರಿ, ಎಲ್ಲಾ ತಗೊಂಡು ಎದಿ ಮೇಲೆ ಹಾಕೋರಿ, ನಮ್ಮ ಅಪ್ಪನ್ ಜೀವ ಹಾಳ್ಕೊಡ್ರಿ.
ಯಪ್ಪ ಬಾಲು ಬಾಲು, ಜೀವನ್ ಪರ್ಯಂತ ನನ್ನ ಮಗಳ ಕೈ ಬಿಡ್ಬಾರಪ್ಪ.
ಹೇಳ್ರಿ
ನಿನ್ನ ಕೈ ಮುಗಿತು, ನನ್ನ ಮಗಳ ಕೈ ಬಿಡಪ್ಪ.
ಮಾವಾರ.
ಲೇ ಬಾಲ್ಯ, ನಿಂದ್ರಲ್ಲಿ.
ನೋಡ್ರಿ, ಇಟ್ಟೆಲ್ಲ ಆದ್ರೂ ನಾನು ನಿನ್ನ ಕೋಪ ಮುಳುಗಿಲ್ಲ. ನೋಡು, ನಿನ್ನ ತಲೆಯಾಗ ಏನೈತಿ, ಈ ಆಸ್ತಿ ಎಲ್ಲ ಇವು ನನ್ನ ಹೆಸರಲ್ಲೇ ಮಾಡ್ಕೊತಂತ ನಿನ್ ತಲೆಯಾಗ ಐತಿಲ್ಲ. ನನಗ ಈ ಆಸ್ತಿ, ರೊಕ್ಕ, ರೂಪಾಯಿ, ಹೊಲ, ಮನಿ ಏನು ಬೇಡ. ನನ್ನ ಬಂಗಾರ ತನ ಮಾವನ ಹೋದ್ಮೇಲ ಈ ಆಸ್ತಿ ತಗೊಂಡ್ ಏನ್ ಮಾಡುದು? ನೀವೇ ಇಟ್ಕೋರಿ, ನಾನು ನನ್ನ ಹೆಂಡತಿ ಹೋಗ್ತೀವಿ.